ಮುಂಬರುವ T20 ವಿಶ್ವಕಪ್ನಲ್ಲಿ ಭಾರತದ ಜೊತೆ ನಾವು ಆಡೋದಿಲ್ಲ ಅಂಥೇಳಿ ಪಾಕಿಸ್ತಾನದ ಸರ್ಕಾರ ಈಗ ಒಂದು ತೀರ್ಮಾನವನ್ನು ಕೈಗೊಂಡಿದೆ. ಈ ಟೂರ್ನಮೆಂಟ್ನಲ್ಲಿ ನಾವು ಭಾಗಿಯಾಗ್ತೀವಿ, ಆದರೆ ಭಾರತದ ವಿರುದ್ಧ Pakistan ಪಂದ್ಯಗಳನ್ನು ಆಡೋದಿಲ್ಲ ಅಂಥೇಳಿ, ಭಾರತದ ವಿರುದ್ಧ ಆಡೋದಿಲ್ಲ ಅನ್ನುವಂಥ ಒಂದು ಮಾತನ್ನು Pakistan ಸರ್ಕಾರ ಈಗ ಖಚಿತಪಡಿಸಿದೆ. ಆದರೆ ICCಗೆ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು PCB ಕೊಟ್ಟಿಲ್ಲ. ಇನ್ನೇನು ಫೆಬ್ರವರಿ 15ಕ್ಕೆ ನಿಗದಿಯಾಗಿರುವಂತಹ ಒಂದು ಪಂದ್ಯ ಭಾರತ ಮತ್ತು Pakistan ನಡುವೆ ಪಂದ್ಯ ಶ್ರೀಲಂಕಾದ ಕೊಲಂಬೋದಲ್ಲಿದೆ. ಇನ್ಫ್ಯಾಕ್ಟ್ ಭಾರತ ಮತ್ತು ಶ್ರೀಲಂಕಾ ಜಂಟಿಯಾಗಿ ಆಯೋಜನೆ ಮಾಡ್ತಾ ಇದೆ. ಬಟ್ ಭಾರತ ಮತ್ತು Pakistan ನಡುವಿನ ಪಂದ್ಯ ಅದು ಶ್ರೀಲಂಕಾದ ಕೊಲಂಬೋದಲ್ಲಿ ನಿಗದಿಯಾಗಿದೆ. ಸೊ ಇನ್ನೂ ಕೂಡ PCB ಏನು ಹೇಳದೇ ಇರೋದ್ರಿಂದಾಗಿ ನಿಜಕ್ಕೂ Pakistan ತಂಡ ಆಡುತ್ತೋ ಆಡೋಲ್ವೋ ಅನ್ನುವಂಥದ್ರ ಬಗ್ಗೆ ನಿಖರ ಮಾಹಿತಿ, ಖಚಿತ ಮಾಹಿತಿ ಇನ್ನೂ ಕೂಡ ಹೊರಬರಬೇಕಿದೆ. ಮುಂಬರುವ T20 ವಿಶ್ವಕಪ್ನಲ್ಲಿ ಭಾರತದ ಜೊತೆ ನಾವು ಆಡೋದಿಲ್ಲ ಅಂಥೇಳಿ ಪಾಕಿಸ್ತಾನದ ಸರ್ಕಾರ ಈಗ ಒಂದು ತೀರ್ಮಾನವನ್ನು ಕೈಗೊಂಡಿದೆ. ಈ ಟೂರ್ನಮೆಂಟ್ನಲ್ಲಿ ನಾವು ಭಾಗಿಯಾಗ್ತೀವಿ, ಆದರೆ ಭಾರತದ ವಿರುದ್ಧ Pakistan ಪಂದ್ಯಗಳನ್ನು ಆಡೋದಿಲ್ಲ ಅಂಥೇಳಿ, ಭಾರತದ ವಿರುದ್ಧ ಆಡೋದಿಲ್ಲ ಅನ್ನುವಂಥ ಒಂದು ಮಾತನ್ನು Pakistan ಸರ್ಕಾರ ಈಗ ಖಚಿತಪಡಿಸಿದೆ. ಆದರೆ ICCಗೆ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು PCB ಕೊಟ್ಟಿಲ್ಲ. ಇನ್ನೇನು ಫೆಬ್ರವರಿ 15ಕ್ಕೆ ನಿಗದಿಯಾಗಿರುವಂತಹ ಒಂದು ಪಂದ್ಯ ಭಾರತ ಮತ್ತು Pakistan ನಡುವೆ ಪಂದ್ಯ ಶ್ರೀಲಂಕಾದ ಕೊಲಂಬೋದಲ್ಲಿದೆ. ಇನ್ಫ್ಯಾಕ್ಟ್ ಭಾರತ ಮತ್ತು ಶ್ರೀಲಂಕಾ ಜಂಟಿಯಾಗಿ ಆಯೋಜನೆ ಮಾಡ್ತಾ ಇದೆ. ಬಟ್ ಭಾರತ ಮತ್ತು Pakistan ನಡುವಿನ ಪಂದ್ಯ ಅದು ಶ್ರೀಲಂಕಾದ ಕೊಲಂಬೋದಲ್ಲಿ ನಿಗದಿಯಾಗಿದೆ. ಸೊ ಇನ್ನೂ ಕೂಡ PCB ಏನು ಹೇಳದೇ ಇರೋದ್ರಿಂದಾಗಿ ನಿಜಕ್ಕೂ Pakistan ತಂಡ ಆಡುತ್ತೋ ಆಡೋಲ್ವೋ ಅನ್ನುವಂಥದ್ರ ಬಗ್ಗೆ ನಿಖರ ಮಾಹಿತಿ, ಖಚಿತ ಮಾಹಿತಿ ಇನ್ನೂ ಕೂಡ ಹೊರಬರಬೇಕಿದೆ.